ಹ್ಮ್ ಇಲ್ಲಿ ನಮ್ದಲ್ಲ ಗಾಡಿ. ಗೆಳೆಯರ ನಮಸ್ಕಾರ. ಹಾ ಒಂದಿಷ್ಟು ನೋಡಿ, ಇದು ರೈತರು. ಯಶೋ ನಮಸ್ಕಾರ. ಹಾ ನಮಸ್ಕಾರ. ಇದು ರೈತರು ಬೇಡ ಗೆಳೆಯರ. ನೋಡಿ, ನಾಳೆ ಕೊಬ್ಬರಿ ಬಿಡೋದಕ್ಕೆ ಇವತ್ತಿಷ್ಟು ಕಷ್ಟ ಪಡ್ತಾ ಇದಾರೆ, ಯೋಚನೆ ಮಾಡಿ ನೋಡಿ. ರೈತರು ಯಾವತ್ತಿದ್ರು ಮಣ್ಣಿನ ಮಗ ಅಂದ್ಕೊಂಡಿರೋನು ಮಣ್ಣಲ್ಲೇ ಬಿದ್ದಿರ್ಬೇಕು. ಇದು ನಮ್ಮ ಹಣೆ ಬರ. ಹ್ಮ್ ನಮ್ಮ ದೇಶದ ದೊಡ್ಡ ಹಣೆ ಬರ ನೋಡಿ ಗೆಳೆಯರೆ. ಹಾ ನೋಡಿ, ಇಲ್ಲಿ ಪಿ ಯು ಸಿ ಎಕ್ಸಾಮ್ ಅಂತೆ ಕಾಲೇಜಿಗೆ ಕಳಿಸ್ಬೇಕಂತೆ. ಹಾ ಒಂದೊಂದ್ ರೂಪಾಯಿಗೂ ಕಷ್ಟ ಪಡ್ತಿದ್ದಾರೆ. ಇದು ನಮ್ಮ ರೈತರು ಬದುಕು ನೋಡಿ. ಇಲ್ಲಿ ಧರ್ಮಸ್ಥಳದ ಛತ್ರದಲ್ಲಿ ಮನೆಗಿದಂಗ ಮನೆಗೇರಿ ಇವತ್ತ. ಪಾಪ ಇವ್ರುಗಳ ಜೀವನ ಯಾರು ಕೇಳೋರಿಲ್ಲ. ಕುಡಿಯಕ್ ನೀರ್ ಕುಡ್ದಿದ್ಯಾ ಇಲ್ವೋ ಯಾರು ಕೇಳ ಅಂತಾರ ಒಬ್ರು ಇಲ್ಲ. ಹಾ ಇದು ನಮ್ಮ ದೇಶದ ಬದುಕು, ನಮ್ಮ ದೇಶದ ಬೆನ್ನೆಲುಬು, ಇದು ನಮ್ಮ ದೇಶ ಹಣೆ ಬರ.
ಒಂಚೂರು ಇತ್ಲಾಗ ಕುರುಬ್ರಳ್ಳಿಯವ್ರನ್ನ
ಹಾ ಹಾ ನಮಸ್ಕಾರ. ಏನಾರ ಮಾತಾಡ್ತೀರಾ?
ಅದೇ ನಮ್ದು ರೈತರು ಎಲ್ಲ ಓಟ್ ಹಾಕಿ ಸಹಾಯ ಮಾಡ್ಯಾರಿಲ್ಲ ನಮ್ಮನ್ನ.
ಹಾ ಮಾತಾಡ್ರಿ ಹಂಗೆ ಏನಾರ ಮಾತಾಡಂಗಿದ್ರೆ. ಹಾ ಓಕೆ.
ನೇಮ್ ಮಾಡ್ತೀರ?
ಹಾ ಇನ್ನೇನಿದೆ?
ನಮ್ ಬಾಳೆ ಇದು ಹಗಲು ರಾತ್ರಿ ಇಲ್ಲೇ ರೈತರು ಸಾಯದೆ.
ಹಾ
ಹ್ಮ್
ಯಾವಾಗ ಎರಡ್ ಮೂರ್ ದಿನ ಕಡಿಸ್ಕೊಂಡಿದ್ದೆ ಸೊಳ್ಳೆಯ, ಈಗ ಒಂದ್ ಎರಡ್ ಮೂರ್ ದಿನ
ಹಾ
ಹೋದ ವರ್ಷ ಕೊಬ್ಬರಿ ಹಾಕೋ ಮಳೆಲ್ಲೆಂದು ಸತ್ತು
ಕಡಿಕಣದು.
ಹಾ ಹ್ಮ್
ಮೂರ್ ದಿನ ಕೊಬ್ಬರಿ ಹಾಕಿ ಹೋಯ್ದು.
ಅವಾಗ ತಗೊಂಡೋಗಿ ತಿರ್ಗಾ ಸಾಯ್ತಿದ್ದೆ.
ಈ ವರ್ಷ ಹೆಬ್ಬೆಟ್ಟು ಎರಡು ದಿನ ಕೊಟ್ಟು ಹೋಯ್ದು, ತಿರ್ಗಾ ಎರಡ್ ಮೂರ್ ದಿನ ಕೊಟ್ಟು ರೈತರು ಬಾಳೆ ಇದು.
ಓಕೆ. ಹ್ಮ್
ಹ್ಮ್
ಅವ್ರ ಹೆಂಗ ನೆಮ್ಮದಿ ಮಲ್ ಮನಿಕೆ ಅಂತಾರ ಆಫೀಸರ್ಗಳು.
ಹ್ಮ್
ಹ್ಮ್ ಹ್ಮ್ ಅದಲ್ಲದೆ ರೈತರ ಹೆಣ್ಮಕ್ಳು, ರೈತರ ಮಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ.
ಈಗ ಬಂದ್ ರೈತರಿಗೆ ತೊಂದ್ರೆ ಕೊಡ್ತಾರೆ.
ಎಲ್ಲ ಏನು ದೊಡ್ಡ ದೊಡ್ಡ ಲೆಕ್ಕಾಚಾರಕ್ಕೆ.
ಇದು ಮಾಡದ ಬೆಂಬಲ ಬೆಲೆ ಘೋಷಣೆ ಮಾಡ್ಬಿಟ್ರತ್ಲ ಹದಿಮೂರ್ ಹದ್ನಾಲ್ಕು ಸಾವಿರ ಹಾಕೊಂಡು ಹೋಗ್ಬಿಡೋರತ್ಲ.
ಹೌದು, ಈ ತರ ಬರ್ತಾನೆ ಇರ್ಲಿಲ್ಲ, ನಾಯಿ ತರ ಕಾಯ್ತಲೂ ಇರ್ಲಿಲ್ಲ.
ಹ್ಮ್ ಕಾಯ್ತರ್ಲು ಮನಿಕೆಂತರ್ಲೇ ಇಲ್ಲ.
ಮನೆ ಹೆಂಡತಿ ಮಕ್ಳು ಬೆಳಗ್ಗೆ ಜೀವನ ಮಾಡ್ಬೇಕು, ಇಲ್ಲಿ ಬಂದು ಸಾಯ್ಬೇಕು.
ಹ್ಮ್ ಕೂಲಿ ಮಾಡ್ಬೇಕು, ಕೂಲಿ ಮಾ ಬಿಟ್ಟು ಇವತ್ತ ಹಗಲು ಕೂಲಿ ವೇಷ್ಟ, ನಾಳೆಗೂ ವೇಷ್ಟ, ನಾಡ್ದು ಆಗತ್ತ ಆಗಲ್ಲ, ನಾಡ್ದು ವೇಷ್ಟ.
ಹಾ ಹ್ಮ್ ಹೌದು
ಹ್ಮ್ ನಮ್ ಕಷ್ಟ ಯಾರು ಕೇಳ್ತಾರೆ?
ನೋಡಿ, ಯೋಚನೆ ಮಾಡಿ ಗೆಳೆಯರೆ.
ಊಟ ಇಲ್ಲ, ತಿಂಡಿ ಇಲ್ಲ, ಒಂದ್ ನೀರು ಬಾಟ್ಲು ಕೊಡಾರಲ್ಲ ನಮ್ಗಿಲ್ಲಿ.
ತಿಂಡಿ ಇಲ್ಲ, ಯಾರು ಕೊಡೋರಿಲ್ಲ. ಎಲೆಕ್ಷನ್ ಟೈಮಲ್ಲಿ ತುಂಬಾ ಕೊಟ್ಟಾರಲ್ಲ ಅಣ್ಣ.
ಹ್ಮ್ ಯಾರಿಗೆ ಕೊಟ್ಟಾರೆ?
ಅವಾಗ ಕುಡ್ದಿದ್ರ ಆತರ
ಅದೇ ತುಂಬಾ ಕೊಡ್ತಾರೆ.
ಹ್ಮ್
ಅದೇ ಎಣ್ಣೆ ದುಡ್ಡು ಎಂಡ ಕೊಟ್ಟು ಬಟ್ ಹಾಕ್ಸಿ ಅಂತಾರೆ, ಇವು ಕುಡ್ದು ಹಾಕ್ತವೆ.
ಹ್ಮ್ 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 ಇದು ನೋಡಿ, ರೈತರ ಹಣೆ ಬರ ಏನ್ ಗೊತ್ತಾ, ಸತ್ಯ
ಅದು ಹಿಂಗಾಯ್ತಿ ಬಾಳ, ಅದೇ ಬಾಳ ಹಿಂಗಾಯಿರೋದ್ ನಮ್ದು.
ಅವಾಗ ಕುಡಿಯ
ಗೊತ್ತಾದಾಗ್ಲೇ ಹೇಳೋದು.
ಹ್ಮ್
ಅವಾಗ ಕುಡಿಯೋ ಜಾಗಕ್ಕೆ ಕೊಡೋದು.
ಇದೆಲ್ಲವ ಮಣ್ಣಿನ ಮಗ ಮಣ್ಣಿನ ಮಗ ಮಣ್ಣಿನ ಮಗ ಬಾಯಿ ತುಂಬಾ ಹೇಳಿ ಇವತ್ತ ಮಣ್ಣು ಮೇಲೆ ಮನೆಗ್ಸ್ಬಿಟ್ಟಿದೀರಾ.
ಮಣ್ಣು ಮೇಲೆ ಮನೆಗೆ ಮಣ್ಣು ಅಲ್ಲ ಇಲ್ಲಿ ಹಂಗಾಗಿ
ಹಾ ಹ್ಮ್
ಯಾವ ಜಾಗದಲ್ಲಿ ಅದ್ ಯಾರು ಮಾಡಿದ್ರ ಗೊತ್ತಿಲ್ಲ, ಆ ಜಾಗದಾಗ ಮನುಷ್ಯವ್ರಿ,
ಆಯ್ತು ನೋಡಿ. ಹುಚ್ಚ ವಾಸನೆ ಇಲ್ಲೆಲ್ಲ ನೋಡ, ಚರಂಡಿ ವಾಸನೆ ಕುಡ್ದು ಊಟ ಇಲ್ಲ, ಹಂಗಾಯ್ತು, ಊಟ ಸೇರ್ದಂಗಾಯ್ತಿ.
ಆ ಜಾಗದಾಗ ಮನುಷ್ಯವ್ರಿ. ಇಲ್ಲೆಲ್ಲವ ಫುಲ್ ಗಬ್ಬ ಇಲ್ಲಿ ಮಾಡೋದು.
ಹೆಂಗ್ ಗ್ಯಾರಂಟಿಯ?
ಆ
ಹ್ಮ್ ಹ್ಮ್
ಹೆಂಗಸ್ರಿಗೆ ಉಳಿ ಕೊಟ್ಟವ್ರ
ಜಾಗದಾಗ ಮನುಷ್ಯವ್ರ ರೈತರನ್ನ
ಹ್ಮ್ ಹ್ಮ್ ಆ
ಗ್ಯಾರಂಟಿ, ನಮ್ಮನ್ನ ಹಾಕ್ಯಂಡ್ ತೈತಾವ್ರ ಇಲ್ಲಿ.
ಅವರೆಲ್ಲ ಹಾಸಿಗೆ ಮೇಲೆ ಹಚ್ಕೊಂಡಾಗ ಮನೆಗೆ.
ಹೆಂಗಸ್ರಿಗೆ ಗ್ಯಾರಂಟಿ ಕೊಟ್ಟು
ಆ ನೋಡಿ, ಇದು ಗಬ್ ಜಾಗ ನೋಡಿ. ಇಲ್ಲೆಲ್ಲ ಯಾರ್ ಬೇಕಾದ್ರೂ ಹುಚ್ಚು ಒಯ್ಬೋದಪ್ಪ.
ಎಲ್ಲ
ಆರೋಗ್ಯ ನೋಡಿ ನೋಡಿ, ಅಬ್ಬಾ ಬಾ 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 ದೇವ್ರೇ.
ಇಲ್ಲಿ ಕೂತಿದೀವಿ ನಾವು.
ನೋಡ್ರಿ ಹೆಂಗೈತ್ ಜಾಗ.
ಏ ಗೆಳೆಯರೇ ನೋಡ್ರಿ ಇಲ್ಲಿ ರೀ, ಯಾವ್ದಾರ ಚಿರತೆ ಬಂದ್ರು ಗೊತ್ತಾಗಲ್ವಲ್ರಿ.
ಜಾಗ ಹಂಗೈತ್ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ನಾಯಿ ತರ ರೀ.
ಹೋದ ಇದ್ರಾಗ ಮೂರ್ ದಿನ ಆರ್ ದಿನ, ಈಗ ಮೂರ್ ದಿನ ಹುಚ್ಚ ವಾಸನೆ.
ಹ್ಮ್ ರೈತರುಗಳನ್ನ ಈ ತರ ಈ ಬದುಕಲ್ಲಿ ಆ
ಆಮೇಲೆ ಕೊಬ್ಬರಿ ಹಾಕುವಾಗ ಹಿಂದೆ ದಿನ ಮಳೆ ಹನಿ ಇತ್ತು, ಹದಿನ ದಿನಕ್ಕೆ ಹಾಕ್ಸ್ಕೊಂತಾರೋ. ನಮ್ ಬಾಳೆ ಇದಾಗಿ ಆಯ್ತು, ಏನು ಮಾಡಕ್ಕಾಗಲ್ಲ.
ಅಬ್ಬಬ್ಬಬ್ಬ ನೋಡ್ರಿ ರೈತರ ನೋವುಗಳ್ನ ಪಾಪ ಅವ್ರಿಗೆ ಹೇಳಕ್ಕೂ ಆಗ್ತಾ ಇಲ್ಲ, ಅಷ್ಟ್ ನೋವಾಗಿದೆ ಅವ್ರಿಗೆ. ನೋಡ್ರಿ ಇಲ್ಲಿ ರೀ, ನಾಯಿ ಮನೆ ಕೇಳ್ತಿರ ಜಾಗದಲ್ಲಿ ರೈತ ಒಬ್ಬ ಮನೆಗೆ ಇವತ್ತ ಅಂದ್ರೆ ಒಂದಿಷ್ಟು ಯೋಚನೆ ಮಾಡ್ರಿ. ನೋಡ್ರಿ ಇಲ್ಲಿ ರೀ, ನೋಡ್ರಿ ಇಲ್ಲಿ ವಯಸ್ಸಾದವ್ರು ನೋಡ್ರಿ ಇಲ್ಲಿ ರೀ, ಅರವತ್ ವರ್ಷ ಎಪ್ಪತ್ ವರ್ಷ ಐತೆ. ಹಾ ನೋಡ್ರಿ ಇಲ್ಲಿ ಎಪ್ಪತ್ ವರ್ಷ ಐತೆ. ಹಾ ಮನೇಲಿ ಮನಿಕೊಂಡು ಜೀವನ ಕಾಪಾಡ್ಕೊಳ್ಳೋಂತ ವ್ಯಕ್ತಿ ಇವತ್ತ ಇಲ್ಲಿ ಬಂದ್ ಮನ್ಗೆರೆ ನೋಡಿ. ಅಲ್ಲೆಲ್ಲ ಪೇಪರ್ ಎಲ್ಲ ಎಸ್ತಿದಾರೆ. ಆ ಸೊಳ್ಳೆ ಕಾಟ. ಹಾ ನೋಡಿ ಗೆಳೆಯರೆ, ಹಾ ನೋಡಿ ಬೇರೆ ಎಲ್ಲ ತೋರ್ಸಕ್ ಆಗಲ್ಲ. ಹಾ ನೋಡಿ ಈ ಪರಿಸ್ಥಿತಿ ನೋಡಿ, ಜನಗಳ ನೋವು ನೋಡಿ, ಜನಗಳ ಬದುಕ್ ನೋಡಿ. ಆ ನಾಳೆ ಇರ ಎಂಟು ಗಂಟೆಗೆ ಪಾಪ ಇವತ್ಲೇ ಕೊಬ್ಬರಿ ಹಾಕ್ಲೇಬೇಕು ಅನ್ನೋ ಒಂದ್ ಕಾರಣಕ್ಕೋಸ್ಕರ ಬಂದು ಇವತ್ತು ಮನೆಗೆ ಅವರೇ ಉತ್ಸಾಹಿಗಳ ತರ ನೋಡ್ರಿ ಇಲ್ಲಿ ರೀ. ಹಾ ನೀವು ದೇವದರ್ಶನಕ್ಕ ಬಂದವ್ರೆ ಹೋಗ್ಲಿ, ಅವ್ರ ಜೀವನ ಮಾಡಕ್ಕಿಂತ ಬಂದವ್ರೆ. ಹಾ ನೋಡಿ, ಇದು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಕ್ ಇಷ್ಟಪಡ್ತಾ, ಇಲ್ಲ ಮಾಡ್ತಾ ಇಲ್ಲ, ಏನಾರ ಮಾತಾಡೋಣ ಮಾತಾಡೋಣ ಏನಾರ ಮಾತಾಡಕ್ ಇಷ್ಟ ಮಾತಾಡೋಣ ನಾವು ಹಂಗಲ್ಲ.
ಆ, ಏನ್ ನಮಗ್ ಮಾತಾಡಂತದ್ ಏನು ಇಲ್ಲ. ಇಲ್ಲೇನಾಗಿದೆ ಅಂದ್ರೆ ನಿಜವಾದಂತ ರೈತರು ಬಂದು ಕೊಬ್ಬರಿ ಹಾಕ್ಬೇಕು, ನಾನು ಬಂದು ಇಲ್ಲಿ ಮಲಿಕೊಂಡಿದ್ದಾನೆ, ಏನಾರ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸಿ ನಾನು ಕೊಬ್ಬರಿ ಹಾಕ್ಲೇಬೇಕು ಅಂತ ಹೇಳಿ ಅವ್ನು ಇಲ್ಲಿ ಬಂದಿದ್ದಾನೆ.
ಹಾ ನೋಡಿ.
ಅವನಿಗೆ ದುಡ್ಡಿನ ಕಷ್ಟ ಐತೆ, ಎಲ್ಲ ಐತೆ, ಅವನ ಕಮಿಟ್ಮೆಂಟು.
ಹ್ಮ್
ಈ ಯಾರೋ ತಂದು ಇಲ್ಲಿ ನೋಡ್ರು, ಇಲ್ಲಿ ಪಕ್ಕ ನಡೆದು ಘಟನೆಗಳು ತಂದ್ಬಿಟ್ಟು ಯಾರನ್ನೋ ನಿಲ್ಸಿ ನೂರೈವತ್ತು ಕೊಟ್ಟು ಎಣ್ಣೆ ಚಾರ್ಜ್ ಮುಗೀತಿದ್ದಂಗೆ ಹೋಗೋದು, ನೀವು ಊಟ ಕೊಡ್ತೀನಿ ತತ್ತೀನಿ ಇಲ್ಲ ನಾನು ಆರು ಗಂಟೆಗೆ ಕರ್ಕೊಂಬಂದು ಬೇರೆ ನಿಲ್ಲಿಸ್ತೀನಿ, ಅವನು ಬರ್ತಾನೆ, ಯಾರು ಆಧಾರ್ ಕಾರ್ಡ್ ಇರೋನ್ ಬರ್ತಾನೆ, ಎಫೆಕ್ಟ್ ಕೊಟ್ಟದ ಅಂತ ನಿಲ್ಸರು.
ಹ್ಮ್ ಹ್ಮ್ ಹ್ಮ್
ನಮ್ ಕಣ್ಣಿದ್ಗಡೆ ಎರಡು ಮೂರು ನಿದರ್ಶನ ನಡೆದವೆ.
ಓಕೆ,
ಅಂತರ್ನೆಲ್ಲ ಮಾಡಕ್ಕೆ ನಾವೇನ್ ಹೇಳುವಂತ, ಇದು ನಮ್ ರೈತರಲ್ಲೇ ಒಗ್ಗಟ್ಟಿರ್ಬೇಕು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಸತ್ಯ ಸತ್ಯ ಸತ್ಯ.
ನಿಜವಾಗ್ಲೂ ನಿನ್ನ ಹತ್ರ ಆಧಾರ್ ಕಾರ್ಡ್ ಇದೆಯಾ? ಈಗ ಇಲ್ಲಿ ಈಗ ಬಂದ ಇವ್ರ ಅಪ್ಪನಿಗೆ ಹುಷಾರಿಲ್ಲ, ಅವರಪ್ಪ ಬೆಳಿಗ್ಗೆ ಬರುತ್ತೆ ಸರಿ ಬರುತ್ತೆ ಹೋಗ್ಕೊಂಡೆ.
ಓಕೆ ಪಾಪ. ಹಾ
ಈ ಯಜಮಾನ್ರವ್ರ ಮನೇಲಿ ಯಾರು ಇಲ್ಲ, ಅವ್ರ ಅವರ ಅವರೇ ಬಂದಿದ್ದಾರೆ.
ಹಾ ಹಾ ನೋಡಿ.
ಅವ್ರ ಮಗಳನ್ನ ಕ್ಲಾಸಿಗೆ ಕಳಿಸ್ಬೇಕು, ಅವರೆಲ್ಲ ತೋಟದ ಮನೆ ಮನೆ ಮಾಡ್ಕೊಂಡವ್ರೆ,
ಹಾ
ಈಗ ನಮ್ಮ ನಮ್ಮವೆಲ್ಲ ಏನು ನಮ್ಮ ಯಜಮಾನ್ರುಗಳೇ ಬರ್ಬೇಕು ಹೆಬ್ಬೆಟ್ಟಿಕಕ್ಕೆ.
ಅವರಿಗೆಲ್ಲ ಅನಾನುಕೂಲತೆ ಇದೆ
ಅವರು ಜಾಯಿಂಟ್ ಪೈನು
ಹೌದೌದೌದು, ಪಾಣಿ ಎಲ್ಲ ಅವ್ರ ಹೆಸರಲ್ಲಿ ಇರುತ್ತೆ.
ಅಲ್ಲ. ಅವರು
ಜಾಯಿಂಟ್ ಪೈನು ಬರಕ್ಕಾಗಲ್ಲ, ಅವ್ರ ಮನೇಲಿ ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ.
ಹಾ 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 ಹಾ.
ಹ್ಮ್ ಇದು ಯಾವ್ದೋ ಅದನ್ನ ಸವಲತ್ತು ಸಿಕ್ಕುತ್ತೆ ಅಂತ ಹೇಳಿ ಇವ್ರು ಹೋದ್ರ ಮ್ಯಾಗಡೆ ಹದ್ಮೂರ್.